ಲಾಡು ಬೇಕೇನ್ರಿ? ಲಾಡು, ಬೇಸನ್ ಲಾಡು. ಬೇಸನ್ ಲಾಡು ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಹಂಗಿದ್ರೆ ಬರ್ರಿ, ನಮ್ಮ ಅತ್ತಿ ಹೇಳ್ಕೊಡ್ತಾರೆ ಬೇಸನ್ ಲಾಡು ಹೆಂಗ್ ಮಾಡೋದು. ಕಡಲೆ ಹಿಟ್ಟು.
ಆಯ್ತಂದೆ ಹೇಳು. ಈಗ ದೀಪಾವಳಿ ಹಬ್ಬ ಬಂದವು, ಬೇಸನ್ ಲಾಡು ಮಾಡಬೇಕು.
ಹಾಂ ರೀ.
ಅದಕ್ಕೆ ಏನೇನು ಬೇಕು ಅದನ್ನು ಹೇಳ್ತೀನಿ.
ಹಾಂ.
ಬೇಸನ್ ಪುಡಿ ಮಾಡಿ ಸಕ್ಕರೆ, ತುಪ್ಪ, ಸ್ವಲ್ಪ ಹಾಲು, ಗೋಡಂಬಿ, ಬಾದಾಮ್ ಪೀಸ್ ತುಕಡಿ ಮಾಡಿದ್ದು, ಇದು ಕಿಸ್ಮಿಸ್, ಇದು ಜಾಜಿಕಾಯಿ, ಮತ್ತು ಇದು ಅಂಟು.
ಹಾಂ. ಹಾಂ ರೀ. ಹಾಂ. ಹಾಂ ರೀ.
ಬೇಸನ್ ಎಷ್ಟು ತೊಗೋಬೇಕು, ಸಕ್ಕರೆ ಎಷ್ಟು ತೊಗೋಬೇಕು, ಇದು ಮಾಡ್ತಾ ಮಾಡ್ತಾ ನಾ ಹೇಳ್ತೀನಿ. ಈಗ ಮೊದಲು ಬೇಸನ್ ಹುರ್ಕೊಳ್ಳೋಣ.
ಹಾಂ ರೀ.
ಈ ಬಟ್ಲಿಲೆ ನಾವೇನು ಸಾಂಬಾರು ಅಂತೀವಿ ನೋಡು, ಆ ಬಟ್ಲಿಲೆ 4 ಬಟ್ಲ ನಾನು ಹಿಟ್ಟು ತೊಗೋತೀನಿ ಪೂಜೆ.
ಹಾಂ. ಹಾಂ ರೀ.
ಹಾಂ, ಇದು 1, ಇದು 2, ಇದು 3,
2, 3, 4 ಬಟ್ಲು.
ಇದು 4.
ಅಂದರೆ ಈ ಬಟ್ಲಿ 4 ಬಟ್ಲಿ ಹಿಟ್ಟು ತಗೋಬೇಕು.
4 ಬಟ್ಲ ತೊಗೊಂಡೆವು.
ಹಾಂ. ತುಪ್ಪ ಹಾಕೋದಿಲ್ಲೇನ್ರಿ ಅತ್ತಿಗೆ?
ಇಲ್ಲ, ತುಪ್ಪ ಹಾಕೋದಿಲ್ಲ.
ಹಾಂ.
ಇದು ಹಸಿ ವಾಸನೆ ಹೋಗೋತನ ಹುರಿಬೇಕಿದು.
ಹಾಂ.
ಸ್ವಲ್ಪ ಕಡಲೆ ಹಿಟ್ಟಿನ ಕಲರ ಬರಬೇಕು. ಸ್ವಲ್ಪ ಇದೇನು ಹಿಂಗದಲ್ಲ ಕಡಲೆ ಹಿಟ್ಟ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅವಾಗ ತುಪ್ಪ ಹಾಕಬೇಕು.
ಹಾಂ. ಹಾಂ ಹಾಂ.
ಹಾಂ, ಸ್ವಲ್ಪ ಹುರ್ಕೋಬೇಕು.
ಮತ್ತು ಗ್ಯಾಸ್ ಸಣ್ಣ ಇಡ್ಬೇಕೇನ್ರಿ ಹುರಿಬೇಕಾದಾಗ?
ಹಾಂ ಹಾಂ, ಮೀಡಿಯಮ್ ಇಡ್ಬೇಕು, ಮೀಡಿಯಮ್ ಇಡಬೇಕು. ಇದು ಹೆಂಗೆ ಹುರಿಬೇಕು ಅದನ್ನು ಹೇಳ್ತೀನಿ ಈಗ. ನೀವು ಹುರಿ, ಯಾವಾಗ ಹಾಕ್ಬೇಕು ತುಪ್ಪ ಅದನ್ನು ಹೇಳ್ತೀನಿ.
ಹಾಂ. ಹಾಂ ರೀ.
ಮೊದಲೇ ಯಾಕೆ ತುಪ್ಪ ಹಾಕ್ಬಾರ್ದಂದ್ರೆ ಇದು ಹಿಟ್ಟ ಹಸಿ ಇರ್ತದೆ, ಒಂದಿಲ್ಲ, ಇದಕ್ಕೆ ತುಪ್ಪ ಭಾಳ ಬೇಕಾಗ್ತದೆ.
ಹಾಂ.
ನಾವು ಮೊದಲು ಹುರ್ಕೊಂಡು ಆಮ್ಯಾಗ ತುಪ್ಪ ಹಾಕ್ತೀವಿ ಅಂದ್ರೆ ತುಪ್ಪನೂ ಕಮ್ಮಿ ಅಂತದ ಮತ್ತು ಉಂಡಿನೂ ಚಂದ ಆಗ್ತದೆ.
ಹಾಂ ಹಾಂ.
ಬೇಸನ್ ಹುರಿಯ ಈಗ ಯಾವುದೇ ಭಾಂಡೆ ತೊಗೋರಿ ನೀವು, ಏನು ದಪ್ಪ ಇರಬೇಕು.
ಹಾಂ. ಅದು ಹೊತ್ತಂಗಿಲ್ಲ.
ಹಾಂ, ಹೊತ್ತಂಗಿಲ್ಲ. ಮೀಡಿಯಮ್ ಇಡೋದು ಗ್ಯಾಸ, ಹುರ್ಕೋತಿರೋದು.
ಹಾಂ. ಹಾಂ. ಅತ್ತಿ, ನೀವು ಹಾಡಿದ ಹಾಡ ಎಲ್ಲರೂ ಭಾಳ ಇಷ್ಟಪಡ್ತಾರೆ.
ಹಿಂಗೆ ಆಯ್ತೀನಿ, ಹಾಡ್ತೀನಿ.
ಒಂದು ಮಸ್ತ್ ಹಾಡು ಹಾಡ್ರಲ್ಲ, ಮರಾಠಿ ಹಾಡ್ತೀರಿ?
ಹಾಂ, ಮರಾಠಿ ಹಾಡ್ತೀನಿ.
ಹಾಂ.
ಹಾಂ, फिरत्या चाका वरती देसी मातीला आकार, विठ्ठला तू वेडा कुंभार, विठ्ठला तू वेडा कुंभार, माती पाणी उजेड वारा, तूच मिसळसी सर्व पसारा, माती पाणी उजेड वारा, तूच मिसळसी सर्व पसारा, आभाळ चमग हे आकारा, तुझ्या घटांच्या उतरंडीला नसे अंत ना पार, तू वेडा कुंभार विठ्ठला, तू वेडा कुंभार.
घटाघटांचे रूप आगळे, प्रत्येकाचे दैव वेगळे. घटाघटांचे रूप आगळे, प्रत्येकाचे दैव वेगळे. तुझ्या विना ते कोणा न कळे, मुखी कुणाच्या पडते लोणी, कुणामुखी अंगार. तू वेडा कुंभार विठला, तू वेडा कुंभार. फिरत्याचा कावरती देसी मातीला आकार. विठला तू वेडा कुंभार, विठला तू वेडा कुंभार.
ಅತ್ತಿರಿ, ಬಣ್ಣ ಬದಲಾಗ್ಯದ ನೋಡ್ರಿ.
ಹಾಂ. ಹಾಂ, ಈ ಬದಲಾಗ್ಯದಲ್ಲ.
ಹಾಂ
ಒಂದೆಷ್ಟು ಒಂದು 10-12 ನಿಮಿಷ ನಾವು ಹುರಿದೀವಿ, ಹೌದಿಲ್ಲ?
ಹಾಂ ಹೌದು.
ಈಗ ತುಪ್ಪ ಹಾಕೋದು.
ಈಗ ಹಾಕ್ಬೇಕೇನ್ರಿ?
ಹಾಂ, ಈಗ ಕಲರ್ ಚೇಂಜ್ ಆಗ್ಯದ.
ಅಂದ್ರೆ ಈ ಥರ ಕಲರ್ ಆಗಬೇಕು.
ಹಾಂ ಹಾಂ, ಈಗ ನಾವು ತುಪ್ಪ ಹಾಕೋಣ. ಈಗ 4 ಚಮಚ ಹಾಕೋದು.
ಹಾಂ
ಮತ್ತು ಇನ್ನೊಂದು 4 ಚಮಚ ಹಾಕ್ತು. 1, ಹಾಂ, 2, 3, 4.
ಹಾಂ ಹಾಂ
ಹುರಿ ಎಲ್ಲ ಅದು ತುಪ್ಪ ಹಿಟ್ಟಿನಾಗ ಒಂದೇ ಆಗಬೇಕು.
ಹಾಂ
ಸಣ್ಣ ಹಿಟ್ಟೆ ಹುರಿಯೋದ ಯಾವಾಗಲೂ.
ಹಾಂ ರೀ.
ಹಾಂ, ಒಂದು ಜರ ಜರಿ ಹೊತ್ತ ತೆಳಗಂದ್ರೆ ಬೇಸನ್ ಲಾಡು ಎಲ್ಲ ಖರಾಬ್.
ಅದಕ್ಕೆ ಸಣ್ಣ ಇಟ್ಟೆ ಹುರಿಬೇಕು ಯಾವಾಗಲೂ.
ಸಣ್ಣ ಹಿಟ್ಟೆ ಹುರಿಬೇಕು. ಮತ್ತು ಹಸಿ ಹಿಟ್ಟು ಹುರಿದ್ರೆ ಜಲ್ದಿ ಆಗ್ತಾವ ಲಾಡು. ಈಗ ಆಗ ನಾವು ತುಪ್ಪ ಹಾಕಿದ್ದೀವಿ, ಈಗೆಲ್ಲ ತುಪ್ಪ ಇದ್ರಾಗ ಕಲೀತು, ಹೌದಿಲ್ಲ?
ಹೌದು. ಹಾಂ
ಈಗ ನೋಡಿ ಬೇಸನ್ದು ಹಾಕರ್ದು ಕಲ್ತದ. ಈಗ ಮತ್ತೆ ಹಾಕೋದು.
ಹಾಂ ಹಾಂ
ಹಾಂ, ಈಗ ಕಲ್ತದಲ್ಲ, ಈಗ ಮತ್ತೆ ಇನ್ನೊಂದು 4 ಚಮಚ ಹಾಕ್ತೀನಿ. ಹಾಂ, ಏನು 1, 2, 3, 4.
ಹಾಂ ರೀ. ಅಂದ್ರೆ ಒಮ್ಮೆ ತುಪ್ಪ ಹಾಕೋದಿಲ್ಲ, ಬಿಟ್ಟು ಬಿಟ್ಟು ಹಾಕೋದು, ಸ್ವಲ್ಪ ಹುರಿದು ಹುರಿದು ಹಾಕೋದು.
ಹಾಂ, ಒಮ್ಮೆ ಹಾಕೋದಿಲ್ಲ. ಹಾಂ ಹಾಂ, ಹಾಕೋದು. ಹ್ಞೂ
ಅತ್ತಿರಿ ನೋಡ್ರಿ ಈಗ.
ಹಾಂ, 2 ಚಮಚ ಹಾಕ್ತೀನಿ.
ಹಾಂ
ಹ್ಞೂ ಹ್ಞೂ
ಹಾಂ.
ಹ್ಞೂ ಹಾಂ ಹಾಂ, ಈಗ ಹಾಲು ಹಾಕ್ತೀನಿ ಪೂಜಾ.
ಅತ್ತಿರಿ ಘಮ್ ಅಂತ ವಾಸನೆ ಹೊಂಟದ ನೋಡ್ರಿ. ಹಾಂ
ಹಾಂ, ಏನು ಈಗ ಹಾಲು ಹಾಕೋಣ, ಹೆಂಗೆ ಉಬ್ಬುತ್ತದ ನೋಡಿ. ಪುಸು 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 ಹಂಗೆ ನೋಡ್ತೀನಿ.
ಹಾಂ
ಹ್ಞೂ, ಹಿಂಗೆ ಹಿಂಗಾಗಣ ಏನಾಗ್ತದ, ಪಳ್ಳಾಗ್ತದೆ ಲಾಡು.
ಹಾಂ. ಹಿಂಗೆ ಹಾಕಣ.
ಹಾಂ ಹಾಂ ಹಾಂ, ಹಿಂಗೆ.
ಓ,
ಹ್ಞೂ ಹಾಂ, ಗ್ಯಾಸ್ ಫುಲ್ ಸಣ್ಣ ಇಡಬೇಕು, ಜೋಗಿ ಮಾಡೋದೇ ಇಲ್ಲ.
ಸಣ್ಣ ಇಡ್ಬೇಕು ನಿನ್ರಿ ಗ್ಯಾಸ್? ಹಾಂ.
ಕುದುರೆ ಐತಲ್ರಿ ಅತ್ತಿಗೆ ಇದು?
ಹಾಲು ಹಾಕೋಣಲ್ಲ, ಹಾಲು ಹಾಕೋಣ ಅದು ಪೋಸಾಗಿ ಹಿಂಗೆ ಪಳ್ಳ ಆತದಲ್ಲ.
ಹಾಂ.
ಈಗ ಮತ್ತೆ ನಾವು ಹುರಿದಿವಲ್ಲ, ಇದು ಮತ್ತೆ ಮೆತ್ತಗಾಗ್ತದ. ಹಾಂ, ಆತದ, ಮತ್ತೆ ಅಳಸಾಗ್ತದೆ.
ಆತದ್ರಿ ಮತ್ತೆ. ಹಾಂ.
ಇದು ಕೈ ಬಿಡ್ಲಾರ್ದೆ ಹುರಿಬೇಕು.
ಹಾಂ.
ಹಾಂ, ಮತ್ತೆ ಅಳಸಾಗ್ತದೆ. ಇದು ಹೆಂಗೆ ಮೆತ್ತಗಾಗ್ಯದ ನೋಡಿ. ಹಾಂ.
ಹಾಂ ರೀ.
ಹಾಂ, ಒಂದು ಜರ ತುಪ್ಪ ಹಾಕಿ, ಇನ್ನೊಂದು 2 ಚಮಚ ಹಾಕು, ಅಷ್ಟೇ ಸಾಕು.
ಹಾಂ ರೀ.
ಹ್ಞೂ, ಸಾಕು, ಬಾಸ್.
ಇದು ಎಷ್ಟು ಥರ ಹುರ್ಕೋಬೇಕ್ರಿ ಅತ್ತಿ ಹಿಂಗೇನ?
ಆಯ್ತು, ಈಗ ಆಯ್ತು, ಗ್ಯಾಸ್ ಬಂದ್ ಮಾಡೋಣ. ಹಾಂ, ಈಗ ಹುರಿದದು.
ಹಾಂ.
ಈಗ ಸ್ವಲ್ಪ ಇದು ತಣ್ಣಗಾಗಣ ನಾವು ಸಕ್ಕರೆ ಹಾಕೋದು. ಹ್ಞೂ, ಈಗ ಗ್ಯಾಸ್ ಆಫ್ ಮಾಡಲಿ.
ಹಾಂ ರೀ.
ಹ್ಞೂ, ಈಗ ನಾವು ಗ್ಯಾಸ್ ಬಂದ್ ಮಾಡೀವಿ, ಆದ್ರೆ ಕಡೆ ಕಾದಿರ್ತದೆ, ಹಾಗೆ ಬಿಡೋದಿಲ್ಲ, ಸ್ವಲ್ಪ ಕೈ ಆಡ್ಸೋದು ಹಿಂಗೆ.
ಹಾಂ. ಹಾಂ ಹಾಂ.
ಹಾಂ, ಮತ್ತೆ ಎಲ್ಲಾರ ಹೊತ್ತದ ತಿಳಿತು.
ಹಾಂ ರೀ.
ಹ್ಞೂ, ಸ್ವಲ್ಪ ತಿರುವಾದು, ಆಮೇಲೆ ಬಿಡೋದು.
ಹ್ಞೂ.
ಹ್ಞೂ, ಇದು ಸ್ವಲ್ಪ ಹೊಯ್ದಾಲ ತಣ್ಣಗಾಯ್ತಲ್ಲ, ಆಮೇಲೆ ಇನ್ನೊಂದು ಜರ ಬಿಸಿನೇ ಇರಬೇಕು ಸಕ್ಕರೆ ಹಾಕೋದು.
ಹಾಂ. ಹಾಂ.
ಭಾಳ ತಣ್ಣಗಾಗಣ ಹಾಕೋದು ಆಗಲ್ಲ. ಈಗ ಸ್ವಲ್ಪ ತಣ್ಣಗಾಗಣ ಸಕ್ಕರೆ ಹಾಕೋದು. ಹ್ಞೂ, ಬೇಸನ್ ತಣ್ಣಗಾಗತ್ತನ ನಾವು ಅಂಟು ಕರ್ಕೊಳ್ಳೋದು.
ಹಾಂ ರೀ.
ಹ್ಞೂ.
ತುಪ್ಪ ಹಾಕ್ಬೇಕೇನ್ರಿ?
ಹಾಂ, ತುಪ್ಪ ಹಾಕ್ಬೇಕು.
ಹಾಂ.
ಹಾಂ, ಈಗ ಇವಾಗ ಆಗ್ಯಾವ. ಹಾಂ, ಹ್ಞೂ, ಈಗ ಇವಾಗ ಹಾಕ್ತೀನಿ ನಾನು.
ಹಾಂ.
ಹ್ಞೂ, ಈಗ ಇದು ಸ್ವಲ್ಪ ತಣ್ಣಗಾಗ್ಯದ ಪೂಜಾ.
ಹಾಂ ರೀ ಅತ್ತಿ.
ಹಾಂ, ಈಗ ಜಾಜಿಕಾಯಿ ಹಾಕಮ್ಮ. ಹ್ಞೂ.
ಹಾಂ, ಸ್ವಲ್ಪ ಹಾಕ್ಬೇಕಲ್ರಿ ಜಾಜಿಕಾಯಿ?
ಹಾಂ, ಸ್ವಲ್ಪ ನಿಮ್ಮದು ಬೇಸನ್ ಕ್ವಾಂಟಿಟಿ ನೋಡಿ ಹಾಕ.
ಹಾಂ.
ಹ್ಞೂ, ಈಗ ಕಿಸ್ಮಿಸ್ ಹಾಕಮ್ಮ ಸ್ವಲ್ಪ.
ಹಾಂ.
ಹ್ಞೂ, ಈಗ ಅವು ಬಾದಾಮ್ ತುಕಡಿ ಹಾಕಮ್ಮ.
ಹ್ಞೂ, ಬಾದಾಮ್.
ಹ್ಞೂ ಹ್ಞೂ, ಎಲ್ಲ ಮತ್ತೆ ಕಲಸ. ಹ್ಞೂ, ಈಗ ನಾವು ಅದು ತಣ್ಣಗಾಗ್ಯದ ಒಂದು ಸ್ವಲ್ಪ.
ಹಾಂ ರೀ ಅತ್ತಿ.
ಹಾಂ, ಈಗ ಸಕ್ಕರೆ ಹಾಕಮ್ಮ.
ಹಾಂ.
ಹ್ಞೂ, ಇವತ್ತೇ ಹುರಿದು ಇವತ್ತೇ ಹಾಕ್ಬೇಕು, ನಿಮ್ಗೆ ಟೈಮ್ ಇದ್ದಿಲ್ಲ ಅಂದ್ರೆ ಇದು ನಾಳೆನೂ ಹಾಕ್ಬೋದು. ಸ್ವಲ್ಪ ಗ್ಯಾಸ್ ಮ್ಯಾಗ ಇಟ್ಟು ಕರ್ಗಿಸೋದು ಇದು, ಹಾಕ್ಬಿಡೋದು ಸಕ್ಕರೆ.
ಹಾಂ. ಹಾಂ, ಆಮೇಲೆ ಸಕ್ಕರೆ ಹಾಕ್ಬೋದು.
ಹಾಂ, ಆಮೇಲೆ ಸಕ್ಕರೆ ಹಾಕ್ಬೋದು. 4 ಬಟ್ಲಿಗೆ 3 ಬಟ್ಲ ಸಕ್ಕರೆ ಹಾಕೋದು.
ಅಂದ್ರೆ 4 ಬಟ್ಲಿ ಹಿಟ್ಟಿಗೆ 3 ಬಟ್ಲಿ ಸಕ್ಕರೆ ಹಾಕೋದು.
ಹಾಂ, 3 ಬಟ್ಲ ಸಕ್ಕರೆ ಹಾಕಿ. 4 ಬಟ್ಟಲು ಹಿಟ್ಟಿಗೆ 4 ಹಾಕೋದಿಲ್ಲ, ಭಾಳ ರುಚಿ ಆಗ್ತಾವೆ.
ಹಾಂ ರೀ.
ಅದಕ್ಕೆ 3 ಬಟ್ಲ ಹಾಕೋದು. ಹ್ಞೂ, ಹಾಕು.
ಹಾಕ್ಲಿ ಈಗ ಇದು? 1,
ಹ್ಞೂ ಹ್ಞೂ ಹ್ಞೂ, 2 ಕಲಸಿ ಮೊದಲು.
ಇದು 2. ಹಾಂ.
ಇದು ಮತ್ತೆ ಗ್ಯಾಸ್ ಚಾಲೂ ಮಾಡ್ಬೇಕೇನ್ರಿ ಅತ್ತಿ?
ಇಲ್ಲ ಇಲ್ಲ.
ಇಲ್ಲ. 3 ಬಟ್ಲು ಸಕ್ರೆ.
ಹ್ಞೂ.
ಇದು ಗಟ್ಟಿ ಗಟ್ಟಿ ಆಗ್ಯದಲ್ರಿ ಅತ್ತಿ ಈಗ.
ಈಗ ಇದೊಂದು ಸ್ವಲ್ಪ ಎಲ್ಲ ಕಲೀಲಿ, ಸಕ್ಕರೆ ಸಕ್ಕರೆ ಕಾಣಿಸಕತ್ತದಲ್ಲ, ಎಲ್ಲ ಕಲೀಲಿ.
ಹಾಂ ಹಾಂ ಹಾಂ
ಹಾಂ, ಒಂದು ಸ್ವಲ್ಪ ತಣ್ಣಗಾಗ್ತದಲ್ಲ, ಅವಾಗ ಕೈಲೇ ತೊಗೊಂಡು ಇದು ಮಾಡೋದು.
ಹಾಂ ಕೈನೇ ಮಿಕ್ಸ್ ಮಾಡೋದು. ಈಗ ಬಿಸಿ ಅದ, ಅದಕ್ಕೆ ಬ್ಯಾಡ.
ಹಾಂ ಹಾಂ, ಮಿಕ್ಸ್ ಮಾಡೋದು.
ಈಗ ಮಿಕ್ಸ್ ಮಾಡೋದಲ್ರಿ ಅತ್ತಿ?
ಹಾಂ ಹಾಂ ಹಾಂ, ಹಿಂಗೆ ಮಾಡೋದು.
ಹಾಂ,
ಈಗ ಆಗ್ಯದ, ಈಗ ಆಗ್ಯದ ನೋಡಿ. ಹ್ಞೂ, ಚಂದ ಆಗ್ಯದ.
ಆಗ್ಯದಲ್ರಿ?
ಹ್ಞೂ ಹ್ಞೂ ಹಾಂ, ಈಗ ಮೆತ್ತಗಾಗ್ಯದ.
ಮತ್ತೆ ಮೆತ್ತಗಾಗ್ಯದ ನೋಡ್ರಿ ಅತ್ತಿ.
ಇನ್ನೊಂದು ಜರ ಬಿಸಿ ಅದ, ಆಮ್ಯಾಗ ಉಂಡೆ ಕಟ್ಟ ತೋರ್ಸೋಣ.
ಹಾಂ, ಈಗ ಅಂಟು ಹಾಕಮೇನ್ರಿ?
ಮತ್ತು ಈಗ ಅಂಟು ಹಾಕಮ್ಮ.
ಹಾಂ
ಹಾಂ, ಇದು ನೋಡಿ, ಈಗ ಅಂಟು ಕರ್ದಿದ್ದಲ್ಲ, ಈಗೆಲ್ಲ ಅಂಟ ಒಡ್ದೀನಿ.
ಹಾಂ
ಹಾಂ, ಕಾಣಿಸ್ಲಿಲ್ಲ?
ಹಾಂ
ಮತ್ತು ಚಂದ ಕರಿಬೇಕಾ, ಅಂಟು ಪಳ್ಳ ಪಳ್ಳ ಆಗಬೇಕು.
ಹಾಂ, ಕೈನೇ ಮಾಡ್ಬೋದೇನ್ರಿ ಸಣ್ಣಿದು?
ಹ್ಞೂ, ಅವಾಗೇ ಹಾಕಬೇಕು. ಹಾಂ ಹಾಂ, ಹಿಂಗೆ ಹಿಂಗೆ ಒಡೆಯೋದು ಅಂಟು, ಹಿಂಗೆ ಒಡೆಯೋದು.
ಹಾಂ,
ಹಾಂ, ಹ್ಞೂ,
ಅಂಟು ಹಾಕಿಬೇಕೇನ್ರಿ ಅತ್ತಿ?
ಹಾಗೇನಿಲ್ಲ, ನಿಮ್ಗೆ ಹಾಕೋದಿತ್ತು ಹಾಕ್ರಿ, ಇಲ್ಲಾರ ಬಿಡ್ರಿ.
ಹಾಂ, ಅಂದ್ರೆ ಇಷ್ಟ ಇದ್ರೆ ಹಾಕೋದಿಲ್ಲ ಅಂದ್ರೆ ಇಲ್ಲ.
ಹಾಂ, ಇಲ್ಲಾರ ಇಲ್ಲ.
ಆಯ್ತು.
ಒಂದೇನೋ ಉಂಡೆ ತಿನ್ನಾಗ ಬಾಯಾಗ ಒಂದು ಸ್ವಲ್ಪ ಕರ್ಮ್ ಕರ್ಮ್ ಬರ್ತದೆ ಅಂತ. ಇದೇನು ಕೆಟ್ಟಲ್ಲ, ಇದು ಹೆಲ್ತಿಗೆ ಭಾಳ ಚಲೋ ಇರ್ತದೆ, ಹಾಕ್ಬೋದು.
ಹಾಂ ರೀ ಅತ್ತಿ. ಹಾಂ,
ಉಂಡೆ ತಿನ್ನಾಗ ಒಂದು ಮಜಾ ಬರ್ತದೆ.
ಕುರ್ಕುರ ಆದ್ಮೇಲೆ ಈಗ ಹಾಕಮೇನ್ರಿ ಇದು?
ಹಾಂ, ಹಿಂಗೆ. ಹಾಂ, ಮತ್ತು ಜಾಜಿಕಾಯಿ ಹಾಕಿದ್ರೆ ಏಲಕ್ಕಿ ಹಾಕೋದಿಲ್ಲ, ಏಲಕ್ಕಿ ಹಾಕಿದ್ರೆ ಜಾಜಿಕಾಯಿ ಹಾಕೋದಿಲ್ಲ.
ಹಾಂ, ಯಾವ್ದ್ರ ಒಂದು ಹಾಕೋದು.
ಯಾವಾದಾರು ಒಂದು ಫ್ಲೇವರ್ ಹಾಕೋದು. ಯಾಕಂದ್ರೆ ಎರಡು ಹಾಕ್ತೀವಿ ಅಂದ್ರೆ ಯಾವಾದ್ರದ್ದು ಭೀ ಎರಡರದ್ದು ಫ್ಲೇವರ್ ಗೊತ್ತಾಗಲ್ಲ, ಗೊತ್ತಾಯ್ತಾ?
ಹೌದು ಹೌದು, ಅಂದ್ರೆ ಯಾವ್ದ್ರ ಒಂದೇ ಹಾಕೋದು.
ಹ್ಞೂ, ಒಂದು ಹಾಕ. ಹ್ಞೂ ಹ್ಞೂ ಹಾಕು, ಕೈಲೇ ಮಾಡೋದು.
ಕಲ್ಸ್ರಿ.
ಹ್ಞೂ, ಕೆಲಸ.
ಪೂರ ಇದು ಹಿಂಗೆ ನಾದಬೇಕು ಅಂದ್ರೆ ಚಲೋ ಮಿಕ್ಸ್ ಆತಲ್ರಿ ಅತ್ತಿ.
ಹ್ಞೂ ಹಾಂ, ಚಂದ ಮಿಕ್ಸ್ ಆತ.
ಹಾಂ, ಅಂದ್ರೆ ನಾವು ಹಿಟ್ಟು ಹೆಂಗೆ ನಾದ್ತೀವಿ ಹಂಗೆ ನಾದ್ಕೋಬೇಕು.
ಹಾಂ ಹಾಂ ಹಾಂ, ಚಂದ ನಾದಬೇಕು.
ಹಾಂ ನೋಡ್ರಿ.
ಹ್ಞೂ, ಈಗ ನಾವು 4 ಬಟ್ಲಿ 3 ಬಟ್ಲಿ ಸಕ್ಕರೆ ಹಾಕಿವಿ ಅಂದಿಲ್ಲ, ಒಂದು ಯಾಕೆ ನಿಮ್ಗೆ ರುಚಿ ಬೇಕಾಯ್ತು ತಿಂದು ನೋಡೋದು, ರುಚಿ ಬೇಕು ಅನಿಸ್ತದೆ, ನೀವು ಮತ್ತೆ ಹಾಕ್ಬೋದು.
ಹಾಂ ಹ್ಞೂ ಹಾಂ ಹಾಂ ಹಾಂ, ಹಿಂಗೆ ಮಾಡಿ ಮ್ಯಾಲೆ ಕಾಜು ಹಚ್ಚೋದು.
ಹ್ಞೂ ಹ್ಞೂ ಹಾಂ, ಈಗ ಇದು ಸರಿ ಒಂದು ಯಾಕೆ ಇದು ಮೆತ್ತಗಿದ್ರು ಭೀ ನಾಳಿನ ತನಕ ಇದು ಚಂದ ಆಗ್ತದೆ.
ಹ್ಞೂ
ಹ್ಞೂ, besan ಲಾಡು ಭಾಳ ದೊಡ್ಡ ಮಾಡೋದಿಲ್ಲ, ಭಾಳ ಸಣ್ಣನೂ ಮಾಡೋದಿಲ್ಲ. ಹಾಂ, ಹಿಂಗೆ ಮಾಡಬೇಕು, ತಿಳಿತು?
ಹ್ಞೂ
ಹಾಂ, ಹಿಂಗೆ ಹಿಂಗೆ ಇದು ಕಾಜು ಹಿಂಗೆ. ನಾ ಅದಕ್ಕೆ ಒಳಗೆ ಹಾಕಿಲ್ಲ, ಹಿಂಗೆ ಮಾಡಿ ಹಚ್ಬೇಕಂದು ಒಳಗೆ ಹಾಕಿಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಈಗ ನೋಡಿ ನೋಡಿ ಈಗ ರೌಂಡ್ ರೌಂಡ್ ಉಂಡಿ ಉಂಡಿ
ಹ್ಞೂ ಹ್ಞೂ
ಟನ್ ಟನ್ besan laddu ready.
besan laddu Ready.
Besan unde ಹ್ಯಾಂಗ್ ಮಾಡ್ಬೇಕಂತ ನಮ್ಮ ಅತ್ತಿ ತೋರಿಸ್ಕೊಟ್ಟಾರ. ನೀವು ಈ ದೀಪಾವಳಿ ಹಬ್ಬಕ್ಕ ಬೇಸನ್ ಉಂಡಿ ಮಾಡಿ ನೋಡ್ರಿ, ತಿಂದು ಹೆಂಗಾಗದಂತ ನಮ್ಗೆ ಕಮೆಂಟ್ಸ್ ಮಾಡ್ರಿ.
ನಿಮ್ಮ ಮನ್ಯಾಗ ಬೇಸನ್ ಲಾಡು ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ಸ್ ಮಾಡಕ್ಕೆ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೆಯದಾಗ್ಲಿ.